ಶತಮಾನದಲ್ಲಿ ಬಸವಣ್ಣವರು ಅನುಭವ ಮಂಟಪ, ಮಹಾಮನೆ ಎಲ್ಲ ಶಿವಶರಣರಿಗೆ ಲಿಂಗದೀಕ್ಷೆ ಮಾಡಿದ್ದಾರೆ. ಮಡಿವಾಳ ಮಾಚಿದೇವ, ಅಪ್ಪಣ್ಣ, ಸಮಗಾರ ಹರಳಯ್ಯ, ಕುಂಬಾರ ಗುಂಡಯ್ಯ, ಒಕ್ಕಲೆ ಮುದ್ದ ಅವರೆಲ್ಲ ಒಂದು ಅನುಭವ ಮಂಟಪದಲ್ಲಿ ವಚನಕಾರರಾಗಿದ್ದರು. ನಾವೆಲ್ಲ ಲಿಂಗವಂತರಾಗಿ ಲಿಂಗ ಪೂಜೆ ಮಾಡಿದ್ರೆ ಒಳ್ಳೆಯದು. ಹಲವು ದೇವರ ಪೂಜೆಯನ್ನು ಮಾಡಬಾರದು. ನಮ್ಮಲ್ಲೂ ದೇವರಿದ್ದಾನೆ, ನನ್ನೊಳಗೆ ಇದ್ದಾನೆ. ಅದು ಇಷ್ಟಲಿಂಗ ಅಂದರೆ ಸಾಮಾನ್ಯ ಇಲ್ಲ. ಇಡೀ ಇಷ್ಟಲಿಂಗ ಪೂಜೆ ಮಾಡಿದ್ರೆ 330 ಕೋಟಿ ಪೂಜೆ ಮಾಡಿದಂಗೆ. ಆ ಮಹಾಮನೆಯಲ್ಲಿ ಅವರ ಶ್ರೀಮತಿ ಗಂಗಾಂಬಿಕಾ, ನೀಲಾಂಬಿಕಾ ಅವರು ಸೇವೆ ಮಾಡ್ತಿದ್ರು ನಿರಂತರವಾಗಿ. ಮೂಢನಂಬಿಕೆ ಬಿಡಬೇಕು. ನೋವು ಎಷ್ಟೋ ಮದುವೆಗಳಲ್ಲಿ ಅಕ್ಕಿ ಕಾಳು ಹಾಕ್ತಾರೆ. ಅದು ರೈತರುಗಳು ಭಾಳ ಕಷ್ಟಪಟ್ಟು ಆ ಗೂರು ಆದಿ ಭಾಳ ಕಷ್ಟಪಡ್ತಾರೆ. ಅಕ್ಕಿ ಕಾಳು ಬಿಡಿ, ಅದ್ರ ಬದಲು ಒಳ್ಳೆಯ ಶುಭ ಸಮಾರಂಭದಲ್ಲಿ ಅವರಿಗೆ ತಲೆ ಮೇಲೆ ಆಸೆ ಪುಷ್ಪಾರ್ಚನೆ ಮಾಡಿ ಅಕ್ಕಿ ಕಾಳು ಚೆಲುವ ಅದು ದಾಸೋಹ ಕೊಡಿ. ದಾಸೋಹ ಕೊಟ್ಟರೆ ಒಳ್ಳೆಯದು. ವೇದಗಳನ್ನು ಬೇಡಿ, ಶಾಸ್ತ್ರ ಅವೆಲ್ಲ ಸುಳ್ಳು. ಅದು ನಮ್ಮಲ್ಲಿ ನಿಜ ಇದೆ. ಇಷ್ಟ ಲಿಂಗವಂತರಿಗೆ ಒಳ್ಳೆ ಧರ್ಮ ಬಸವ ಕೊಟ್ಟಿದ್ರೆ ಆ ಧರ್ಮ ಪೂಜಿಸಬೇಕು. ನೋಡಿ, ಒಂದು ನೋಡಿದ್ದಾರೆ, ನರವಿಂದ ತೊಳಗಿನ ಉಳಿಯ ಸಲಸೊತ್ತ ಶಿವ ಶಿವ ಎಂದೋ ಶಿಯ ಭಕ್ತಿ ಎಂಬ ಪಂಚಲು ನಮ್ಮ ಕೂಡಲ ಸಂಗಮ ದೇವ. ಈ ಕಾರ್ಯಕ್ರಮಕ್ಕೆ ಕೋಮಲ್ ಅವರು, ಆಮೇಲೆ ಚೈತ್ರ ಅವರು, ಹಿರಿಯ ಮುಖಂಡರ ಕೆಂಪಣ್ಣವರು, ಜಯಮ್ಮನವರು, ನಮ್ಮ ಬಸವಧರ್ಮ ಕೇಂದ್ರ ವತಿಯಿಂದ ಚಾಮ ಟ್ರಸ್ಟು, ನಮ್ಮ ಹೆಸರು ಬಸವಪ್ರಿಯ ನಾಗರಾಜು, ಬಸವಧರ್ಮ ಕೇಂದ್ರ ಬೆಂಗಳೂರು, ಇವರಿಗೆ ನಾವು ಭಕ್ತಿಯಿಂದ ಮಲ್ಲೇಶ್ವರವರಿಗೆ ಸನ್ಮಾನ ಮಾಡಲಾಗಿದೆ. ಒಂದು ಹೇಳಿ ಒಂದು ಕೇಳ್ಕೊಡ್ತೀನಿ, ಹೇಳ್ತೇನೆ. ಆಚಾರ ಲಿಂಗವಿಡಿದು ಹೇಳಿ. ಗುರುಲಿಂಗ ಕಾಣಬೇಕು.
ಗುರುಲಿಂಗ ಕಾಣಬೇಕು.
ಗುರುಲಿಂಗವಿಡಿದು.
ಗುರುಲಿಂಗವಿಡಿದು.
ಜಂಗಮಲಿಂಗವ ಕಾಣಬೇಕು.
ಜಂಗಮಲಿಂಗವ ಕಾಣಬೇಕು.
ಜಂಗಮಲಿಂಗವಿಡಿದು.
ಜಂಗಮಲಿಂಗವಿಡಿದು.
ಪ್ರಸಾದಲಿಂಗ ಕಾಣಬೇಕು.
ಪ್ರಸಾದ ನಿಲಯ ಕಾಣಬೇಕು.
ಪ್ರಸಾದಲಿಂಗವಿಡಿದು.
ಪ್ರಸಾದ ಲಿಂಗವಿಡಿದು.
ಮಹಾಗಣಲಿಂಗ ಕಾಣಬೇಕು.
ಮಹಾಲಿಂಗ ಕಾಣಬೇಕು.
ಇಂತಿ ಷಡಸ್ಥಳ, ಇಂತಿ ಷಡಸ್ಥಳ.
ಇಂತಿ ಷಡಸ್ಥಳ.
ಮಾಡಿಕೊಂಡಪ್ಪ.
ಮಾಡಿಕೊಂಡಪ್ಪ.
ಬಸವಬಾರೋ.
ಬಸವಬಾರೋ.
ಶ್ರೀ ಸಿದ್ದರಾಮಯ್ಯ.
ಶ್ರೀ ಸಿದ್ದರಾಮಯ್ಯ.
ಬಸವ.
ಬಸವ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಬಸವ.
ಬಸವ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಶ್ರೀ ಗುರು.
ಶ್ರೀ ಗುರು.
ಬಸವಲಿಂಗಾಯ ನಮಃ.
ಬಸವಲಿಂಗಾಯ.
ಶ್ರೀ ಗುರು.
ಶ್ರೀ ಗುರು.
ಬಸವಲಿಂಗಾಯ ನಮಃ.
ಬಸವಲಿಂಗಾಯ.
ಜಯ ಗುರು ಬಸವ.
ಜಯ ಗುರು ಬಸವ.
ಜಯ ಗುರು ಬಸವ.
ಜಯ ಗುರು ಬಸವ.
ಈ ಮಹಾಮನೆ ಕಾರ್ಯಕ್ರಮಕ್ಕೆ
ಈ ಮಹಾಮನೆ ಕಾರ್ಯಕ್ರಮಕ್ಕೆ ಲಿಂಗ ಭಕ್ತರಿಗೆ, ಮಲ್ಲೇಶ್ವರಿಗೆ ಆರೋಗ್ಯ, ಆಯುಷು ಕೊಡಿ ಎಂದು ಬಸವಾದಿ ಸದಾ ಅನುಗ್ರಹವಿರಲೆಂದು ಹಾರೈಸುತ್ತೇವೆ.
ಲಿಂಗ ಭಕ್ತರಿಗೆ, ಮಲ್ಲೇಶ್ವರಿಗೆ ಆರೋಗ್ಯ, ಆಯುಷು ಕೊಡಲಿ ಎಂದು ಬಸವಾದಿ ಪ್ರಮಥರ ಸದಾ ಅನುಗ್ರಹ ಎಂದು ಹಾರೈಸುತ್ತೇವೆ. ಬಸವಪ್ರಿಯ ನಾಗರಾಜು, ಬಸವಧರ್ಮ ಕೇಂದ್ರ, ನಾಗರಬಾವಿ. ನಿಮಗೆಲ್ಲ ಶರಣಾರ್ಥಿಗಳು. ಶುಭವಾಗಲಿ.